ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಇಂದಿನ ಪ್ರಮುಖ ದಿನಪತ್ರಿಕೆಗಳ ಆಳಕ್ಕೆ ಇಳಿಯೋಣ ಅಲ್ವಾ?
ಹೌದು, ಖಂಡಿತ. ಇವತ್ತಿನ ಸುದ್ದಿಗಳು ಕೆಲವು ಗಂಭೀರ ವಿಷಯಗಳಿವೆ, ಕೆಲವು ಆಡಳಿತದ ಸವಾಲುಗಳು ಮತ್ತು ಕೆಲವು ಆಶ್ಚರ್ಯಕರ ಸಂಗತಿಗಳೂ ಇವೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಸ್ವಲ್ಪ ತೆರೆಮರೆ ಆಟಗಳ ಬಗ್ಗೆ ಮಾತಾಡೋಣ ಅಂತ ಕಾಣ್ತೆ. ಈ ಬೆಂಗಳೂರು ಜೈಲಲ್ಲಿ ಟಿ ನಾಸೀರ್ ಅಂತ ಒಬ್ಬ ಭಯೋತ್ಪಾದಕ ಇದ್ದಾನಲ್ಲ, ಅವನನ್ನ ಪರಾರಿ ಮಾಡಿಸೋಕೆ ಒಂದು ದೊಡ್ಡ ಪ್ಲಾನ್ ನಡೀತಿತ್ತು ಅಂತ.
ಹೌದು ಹೌದು.
ಎಎಸ್ಐ ಪಾಷಾ ಮತ್ತೆ ಫಾತಿಮಾ ಅಂತ ಒಬ್ಬ ಮಹಿಳೆಗೆ ಲಷ್ಕರ್ ಉಗ್ರನೊಬ್ಬ ದುಡ್ಡು ಕೊಟ್ಟಿದ್ನಂತೆ.
ಅಬ್ಬಬ್ಬ, ಎಷ್ಟೊಂದು ಧೈರ್ಯ ಅಲ್ವಾ? ಅಂದ್ರೆ ಜೈಲಿಂದ ಕೋರ್ಟಿಗೆ ಕರ್ಕೊಂಡು ಹೋಗುವಾಗ ತಪ್ಪಿಸೋಕೆ?
ಹೌದು, ಲಕ್ಷಾಂತರ ರೂಪಾಯಿ ಡೀಲ್ ಬೇರೆ. ಇದೆಲ್ಲ ಈಗ ಎನ್ಐಎ ತನಿಖೆಯಿಂದ ಹೊರಗ್ ಬಂದಿದೆ. ಇದು ನಿಜಕ್ಕೂ ಆತಂಕಕಾರಿ ವಿಷಯ.
ಖಂಡಿತ, ಇದು ನಮ್ಮ ಆಂತರಿಕ ಭದ್ರತೆಯ ಲೋಪ ತೋರಿಸುತ್ತೆ. ಇದೇ ಹೊತ್ತಲ್ಲಿ ನೋಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಂದು ಮುಖ್ಯವಾದ ಬೆಳವಣಿಗೆ ಆಗಿದೆ.
ಓ ಹೌದಾ? ಏನದು?
ಈ ಎಫ್‌ಎಟಿಎಫ್ ಇದೆಯಲ್ಲ, ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್.
ಆ ಹಣಕಾಸು ಅವ್ಯವಹಾರಗಳ ಮೇಲೆ ನಿಗಾ ಇಡೋ ಸಂಸ್ಥೆ ಅಲ್ವಾ?
ಅದೇ. ಅವರು ಇದೇ ಮೊದಲನೇ ಬಾರಿಗೆ ಪಾಕಿಸ್ತಾನ ಎಲರ್ಟ್ ಮತ್ತೆ ಜೆಎಂ ಅಂದ್ರೆ ಲಷ್ಕರ್ ಜೈಷ್ ಉಗ್ರ ಸಂಘಟನೆಗಳಿಗೆ ಸಿಸ್ಟಮ್ಯಾಟಿಕ್ ಆಗಿ ದುಡ್ಡು ಕೊಡ್ತಿದೆ ಅಂತ ಒಪ್ಕೊಂಡಿದ್ದಾರೆ.
ಓ, ಇದು ದೊಡ್ಡ ವಿಷಯ. ಭಾರತ ಇದನ್ನ ತುಂಬಾ ವರ್ಷದಿಂದ ಹೇಳ್ತಾನೆ ಇತ್ತು.
ಹೌದು, ಅದಕ್ಕೆ ಪತ್ರಿಕೆಗಳು ಭಾರತದ ವಾದಕ್ಕೆ ಮೊದಲ ಜಯ ಅಂತ ಬರ್ದಿವೆ. ಇದು ಪಾಕಿಸ್ತಾನದ ಮೇಲೆ ಅಂತಾರಾಷ್ಟ್ರೀಯ ಒತ್ತಡ ಜಾಸ್ತಿ ಮಾಡುತ್ತೆ.
ನಿಜಕ್ಕೂ ಭದ್ರತೆ ವಿಷಯದಲ್ಲಿ ಇದು ಗಮನಾರ್ಹ. ಸರಿ, ಇದೇ ತರಹದ ಇನ್ನೊಂದು ವ್ಯವಸ್ಥೆಯೊಳಗಿನ ಮೋಸದ ಸುದ್ದಿ ಇದೆ.
ಹೌದಾ?
ಈ ಸವಿತಾ ಅಂತ ಒಬ್ಬ ಮಹಿಳೆ ಸಿಎಂ ಡಿಸಿಎಂ ಹೆಸರು ಹೇಳ್ಕೊಂಡು ಸುಮಾರು 20 ಮಹಿಳೆಯರಿಗೆ 30 ಕೋಟಿ ರೂಪಾಯಿಗೂ ಹೆಚ್ಚು ಮೋಸ ಮಾಡಿದ್ದಾಳಂತೆ.
30 ಕೋಟಿನಾ? ಹೇಗೆ?
ಅದೇ ಕಿಟ್ಟಿ ಪಾರ್ಟಿ ಇನ್ವೆಸ್ಟ್ಮೆಂಟ್ ಅಂತ ನಂಬಿಸಿ ದುಡ್ಡು ಪೀಕಿದ್ದಾಳೆ. ಪ್ರಭಾವಿಗಳ ಹೆಸರು ಬಳಸೋದು ಇದು ವ್ಯವಸ್ಥೆ ಮೇಲಿನ ನಂಬಿಕೆಯನ್ನೇ ಹಾಳು ಮಾಡುತ್ತೆ ಅಲ್ವಾ?
ಖಂಡಿತವಾಗ್ಲೂ. ಇದು ಸಮಾಜದಲ್ಲಿ ಎಷ್ಟು ಸುಲಭವಾಗಿ ಮೋಸ ಹೋಗ್ತಾರೆ ಅನ್ನೋದಕ್ಕೂ ಉದಾಹರಣೆ. ಸರಿ, ಈಗ ಸ್ವಲ್ಪ ಆಡಳಿತದ ಸವಾಲುಗಳ ಕಡೆ ಗಮನ ಹರಿಸೋಣ.
ಹೌದು. ಆ ವಿಷಯಕ್ಕೆ ಬಂದ್ರೆ ಕೆಲವು ಎಂಎಲ್ಎಗಳು, ಶಾಸಕರು ದೆಹಲಿಗೆ ಹೋಗಿ ದೂರ್ ಕೊಟ್ಟಿದ್ದಾರಂತೆ. ಯಾವ್ದ್ರ ಬಗ್ಗೆ?
ಅದೇ, ಅನುದಾನ ಸರಿ ಸಿಗ್ತಿಲ್ಲ, ಕೆಲವು ಮಂತ್ರಿಗಳ ಕೆಲಸ ಸರಿ ಇಲ್ಲ ಅಂತ. ಪೇಪರ್ನೋರು ಶಾಸಕರ ದೂರಿನ ಮೂಟೆ ಅಂತ ಬರೆದಿದ್ದಾರೆ. ಇಲ್ನೋಡಿ, ನಾವು ಯಾವ ಪಕ್ಷದ ಪರವಾಗ್ಲಿ ವಿರೋಧವಾಗ್ಲಿ ಮಾತಾಡ್ತಿಲ್ಲ, ಜಸ್ಟ್ ವರದಿಯಾದದನ್ನು ಹೇಳ್ತಿದ್ದೇವೆ.
ಸರಿ ಸರಿ, ಅದು ರಾಜಕೀಯ ನಡೀತಾನೇ ಇರುತ್ತೆ. ಆದ್ರೆ ಇದ್ರ ಜೊತೆ ಸಾಮಾನ್ಯ ಜನರ ಮೇಲೆ ಪರಿಣಾಮ ಬೀರೋ ವೈಫಲ್ಯಗಳು ಕಾಣ್ತಿವೆ.
ಹೌದು, ಉದಾಹರಣೆಗೆ
ಈಗ ನೋಡಿ, ಈ ಶಾಲಾ ಮಕ್ಕಳ ಬಿಸಿಯೂಟದ ವಿಷಯ. ಅಯ್ಯೋ, ಎಷ್ಟು ಕಳಪೆ ಬೇಳೆ ಕೊಡ್ತಿದ್ದಾರೆ ಅಂದ್ರೆ 3 ಗಂಟೆ ಕುದಿಸಿದ್ರೂ ಅದು ಬೇಯೋದೇ ಇಲ್ವಂತೆ.
ಅಯ್ಯಯ್ಯೋ, ಪಾಪ ಮಕ್ಕಳು. ಬಿಸಿಯೂಟಕ್ಕೆ ಬೇಯದ ಬೇಳೆ ಅಂತ ಹೆಡ್ಲೈನ್ ನೋಡಿದ್ರೇನೆ ಬೇಜಾರಾಗತ್ತೆ.
ಕಡಿಮೆ ರೇಟಿಗೆ ಟೆಂಡರ್ ಕೊಟ್ಟು ಹೀಗೆಲ್ಲ ಮಾಡೋದು ಎಷ್ಟು ಸರಿ?
ಅದೇ ಪ್ರಶ್ನೆ. ಗುಣಮಟ್ಟದಲ್ಲಿ ಯಾಕೆ ರಾಜಿ? ಇದು ಒಂದು ಕಡೆ ಆದ್ರೆ, ಗುಜರಾತ್ನಲ್ಲಿ ಒಂದ್ ಬ್ರಿಡ್ಜ್ ಕುಸಿದು ಹೋಗಿದೆ.
ಇನ್ನೊಂದ್ ಕಡೆ ಹೌದು, ನಾನ್ ನೋಡ್ದೆ. ಸುಮಾರು 11ರಿಂದ 13 ಜನ ಸಾವನ್ನಪ್ಪಿದ್ದಾರೆ ಅಂತ ವರದಿ. ಗಾಡಿಗಳು ಓಡಾಡ್ತಿರುವಾಗ್ಲೇ ಕುಸಿದಿದೆ ಅಂದ್ರೆ
ಕಳಪೆ ಕಾಮಗಾರಿ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್, ಸೇಫ್ಟಿ, ಹೊಣೆಗಾರಿಕೆ ಇದೆಲ್ಲ ದೊಡ್ಡ ಪ್ರಶ್ನೆಗಳಾಗಿ ಉಳಿದಿದೆ.
ಈ ನೆಗೆಟಿವ್ ಸುದ್ದಿಗಳ ಮಧ್ಯೆ ಕೆಲವು ಪಾಸಿಟಿವ್ ಆಶ್ಚರ್ಯಕರ ಸುದ್ದಿಗಳು ಇವೆ ಅಲ್ವಾ?
ಹೌದು ಹೌದು, ಖಂಡಿತ. ಒಂದು ಆಪಲ್ ಕಂಪನಿ ಇದೆಯಲ್ಲ, ಅದರ ಹೊಸ ಸಿಒಒ ಅಂದ್ರೆ ಚೀಫ್ ಆಪರೇಟಿಂಗ್ ಆಫೀಸರ್ ಆಗಿ ನಮ್ಮ ಭಾರತೀಯ ಮೂಲದ ಸಬಿ ಖಾನ್ ನೇಮಕ ಆಗಿದ್ದಾರೆ.
ಓಕೆ. ವಾವ್, ಇದು ದೊಡ್ಡ ಹುದ್ದೆ, ಹೆಮ್ಮೆಯ ವಿಷಯ.
ಹೌದು. ಇನ್ನೊಂದು ಅಂತೂ ತುಂಬಾನೇ ಇಂಟ್ರೆಸ್ಟಿಂಗ್, ನಮ್ಮ ಇನ್ನೊಬ್ಬ ಭಾರತೀಯ ಮೂಲದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅಂತ. ಅವರು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇದೆಯಲ್ಲ, ISS,
ಹೌದು, ಭೂಮಿ ಸುತ್ತ ಸುತ್ತುತ್ತಲ್ಲ,
ಅಲ್ಲಿ ಮೆಂತ್ಯೆಕಾಳು ಮತ್ತೆ ಹೆಸರುಕಾಳನ್ನ ಯಶಸ್ವಿಯಾಗಿ ಮೊಳಕೆ ಬರ್ಸಿದ್ದಾರೆ. ಅಂತರಿಕ್ಷದಲ್ಲಿ ರೈತನಾದ ಶುಭಾಂಶು ಅಂತ ಪೇಪರಲ್ಲಿ ಬಂದಿದೆ.
ಅದ್ಭುತ. ಅಂದ್ರೆ ಸ್ಪೇಸ್ನಲ್ಲಿ ಕೃಷಿ, ಇದು ಭವಿಷ್ಯದ ಸ್ಪೇಸ್ ಟ್ರಾವೆಲ್ಗೆಲ್ಲ ತುಂಬಾ ಮುಖ್ಯ ಆಗಬಹುದು.
ಖಂಡಿತ. ಈ ತರದ ಸೈಂಟಿಫಿಕ್ ಅಡ್ವಾನ್ಸ್ಮೆಂಟ್ ನೋಡಿದ್ರೆ ಖುಷಿ ಆಗತ್ತೆ.
ನಿಜ. ಆದ್ರೆ ನೋಡಿ, ಈ ಹೈಟೆಕ್ ಸಾಧನೆಗಳನ್ನ ನಮ್ಮ ನೆಲದ ಇನ್ನೊಂದು ವಾಸ್ತವಕ್ಕೆ ಹೋಲಿಸಿದ್ರೆ ಒಂಥರ ವ್ಯತಿರಿಕ್ತ ಅನ್ಸುತ್ತೆ.
ಹೇಗೆ?
ಈಗ ಗುಜರಾತ್ನ ವಡೋದರಾ ನಗರದಲ್ಲಿ ಕಸದ ಸಮಸ್ಯೆ ಎಷ್ಟು ವಿಪರೀತ ಆಗಿದೆ ಅಂದ್ರೆ, ಆ ಕಸದ ವಾಸನೆ ತಡೆಯೋಕೆ ಇಡೀ ಸಿಟಿಗೆ 44 ಟನ್ ಸೆಂಟ್ ಪುಡಿ ಹಾಕಿದಾರಂತೆ.
ಏನು, 44 ಟನ್ ಸುಗಂಧದ ಪುಡಿನ ಕಸದ ವಾಸನೆ ಮುಚ್ಚೋಕೆ?
ಹೌದು, ಕಸದ ದುರ್ನಾತ ತಡೆಯಲು ಇಡೀ ನಗರಕ್ಕೆ 44 ಟನ್ ಸೆಂಟ್ ಅಂತ ಸುದ್ದಿ. ಇದು ನಮ್ಮ ನಗರಗಳ ತ್ಯಾಜ್ಯ ನಿರ್ವಹಣೆ ಸಮಸ್ಯೆ ಎಷ್ಟು ದೊಡ್ಡದಾಗಿದೆ ಮತ್ತೆ ಅದಕ್ಕೆ ನಾವು ಕಂಡುಕೊಳ್ಳೋ ಪ್ರಯತ್ನಕೊಳ್ಳೋ ಪರಿಹಾರಗಳು ಎಷ್ಟು ಹತಾಶಾಗಿವೆ ಅಂತ ತೋರಿಸುತ್ತೆ.
ನಿಜಕ್ಕೂ ಯೋಚನೆ ಮಾಡುವಂಥ ವಿಷಯ. ಸೊ ಇವತ್ತಿನ ಈ ಚರ್ಚೆಯಿಂದ ಒಟ್ಟಾರೆಯಾಗಿ ನೋಡಿದ್ರೆ ಹಲವು ವಿಷಯಗಳು ಮುನ್ನೆಲೆಗೆ ಬರ್ತವೆ ಅಲ್ವಾ?
ಹೌದು.
ಅಂದ್ರೆ ಒಂದು ಕಡೆ ಗಂಭೀರ ಭದ್ರತಾ ಸಮಸ್ಯೆಗಳು, ಇನ್ನೊಂದೆಡೆ ಆಡಳಿತದಲ್ಲಿ ಹೊಣೆಗಾರಿಕೆಯ ಪ್ರಶ್ನೆ, ಮತ್ತೆ ಮನುಷ್ಯನ ಕ್ರಿಯೇಟಿವಿಟಿ, ಸಾಧನೆಗಳು, ಅದರ ಜೊತೆಗೇನೆ ಮೂಲಭೂತ ಸಮಸ್ಯೆಗಳು ಕೂಡ ಹಾಗೇ ಇವೆ.
ಖಚಿತವಾಗಿ. ಇದನ್ನೇ ನಾನು ಕೊನೆಯದಾಗಿ ಹೇಳಬೇಕು ಅಂದ್ಕೊಂಡಿದ್ದು. ಇವತ್ತು ನಾವು ನೋಡಿದ ಮೂಲಗಳು ಏನ್ ತೋರಿಸ್ತವೆ ಅಂದ್ರೆ, ಒಂದೆಡೆ ಅತ್ಯಾಧುನಿಕ ವ್ಯವಸ್ಥೆಗಳಿವೆ, international finance tracking, space station, global tech ಕಂಪನಿಗಳು.
ಇನ್ನೊಂದೆಡೆ ತೀರಾ ಬೇಸಿಕ್ ಆದ ವೈಫಲ್ಯಗಳು, ಬೀಳೋ ಬ್ರಿಡ್ಜ್ಗಳು, ಮಕ್ಕಳಿಗೆ ತಿನ್ನೋ ಆಗದ ಊಟ, ಮ್ಯಾನೇಜ್ ಮಾಡೋಕ್ಕಾಗದ ಕಸ, ಇವೆರಡೂ ಒಟ್ಟಿಗೆ ಇವೆ.
ಹೌದು, ಈ ಕಾಂಟ್ರಾಸ್ಟ್.
ಸೊ ಕೇಳುಗರಿಗೆ ಒಂದು ಪ್ರಶ್ನೆ. ನಮ್ಮ ಸಮಾಜ ಅತ್ಯಗತ್ಯವಾದ, ಅಂದ್ರೆ ಎಸೆನ್ಷಿಯಲ್ ಆದ ಈ ಮೂಲಭೂತ ಸೌಕರ್ಯಗಳನ್ನು ಸರಿಪಡಿಸ್ತಲೇ ಹೊಸ ಮತ್ತೆ ಅತ್ಯಾಧುನಿಕ ವಿಷಯಗಳಲ್ಲಿ ಹೂಡಿಕೆ ಮಾಡೋದನ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು? ಇದು ಬಹುಶಃ ನಾವೆಲ್ಲರೂ ಆಲೋಚಿಸಬೇಕಾದ ವಿಷಯ.
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಸಿಗೋಣ.
<laughs> ನಮಸ್ಕಾರ.